ಎಲ್ಲರೂ ಹೇಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಜಜ್ಜುಮೂಲಂಗಿ ಸಾಂಬಾರು ಮಾಡೋದು ಹೇಗೆ ನೋಡ್ಕೊಂಬರೋಣ. ನೋಡಿ ನೋಡಿ ಫ್ರೆಂಡ್ಸ್, ನಾನು ಅರ್ಧ ಕೆ ಜಿ ಮೂಲಂಗಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಮೂಲಂಗಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು ಹತ್ತು, ಒಂದು ಎಂಟು ಹತ್ತು ಎಂಟು ಒಂಬತ್ತು ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ, ಮತ್ತು ಕೊತ್ತಂಬರಿ, ಕರಿಬೇವು, ಹಸಿ ಕೊಬ್ಬರಿ, ಹಸಿ ಕೊಬ್ಬರಿ ಒಂದು ಅರ್ಧ ಚಿಪ್ ತಗೊ ಕಾಲು ಚಿಪ್ ತೊಗೊಂಡಿದ್ದೀನಿ. ಅರ್ಧ ಚಿಪ್ಗಿಂತ ಸ್ವಲ್ಪ ಕಡಿಮೆ. ಬೆಲ್ಲ ಸ್ವಲ್ಪ ಹಾಕಿದ್ದೀನಿ, ಹುಣ್ಸೆಹಣ್ಣು ಪೇಸ್ಟು, ಬೆಲ್ಲ, ಹುಣ್ಸೆಹಣ್ಣು ಪೇಸ್ಟು ಮತ್ತು ಉಪ್ಪು, ಜೀರಿಗೆ ಇದೆಲ್ಲ ರುಬ್ಕೊಂಡು ಇದೆಲ್ಲ ರುಬ್ಕೊಂಬರೋದು ಫ್ರೆಂಡ್ಸ್. ಒಗ್ಗರಣೆ ಹಾಕ್ಕೊಂಬರೋಣ ಬನ್ನಿ. ಹೋಗ್ತಾಯಿದ್ದೀನಿ. ಎಣ್ಣೆ ಒಂದು ನಾಲ್ಕು ಸ್ಪೂನ್ ಹಾಕೋಣ. ನಾನೇನು ಫ್ರೈ ಮಾಡ್ಕೊಂಡಿಲ್ಲ, ಹಸಿದೇ ರುಬ್ತಾ ಇರೋದು. ಫ್ರೈ ಮಾಡಿಕೊಂಡು ರುಬ್ಬೋದು, ಅದು ಬೇರೆ ಟೇಸ್ಟ್ ಕೊಡುತ್ತೆ, ಇದು ಬೇರೆ ಟೇಸ್ಟ್ ಕೊಡುತ್ತೆ. ಫ್ರೆಂಡ್ಸ್, ಸಾಸಿವೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ ಇದಾಯಿತು. ಈರುಳ್ಳಿ ಹಾಕೋಣ. ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಲಾಸ್ಟಲ್ಲಿ ಹಾಕಿದ್ರೆ ಫ್ಲೇವರ್ ಚೇಂಜ್ ಆಗದೆ ಇರಲಿ ಅಂತ, ಕಲರ್ ಚೇಂಜ್ ಆಗೋಲ್ಲ ಲಾಸ್ಟಲ್ಲಿ ಹಾಕಿದ್ರೆ. ಜೀರಿಗೆ ಸ್ವಲ್ಪ ರುಬ್ಬಕ್ಕೆ ಹಾಕ್ಕೊತೀನಿ, ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಗ್ಗರಣೆ ಎಲ್ಲ ಆಯಿತು ಅಂದಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣಗೆ ಹೆಚ್ಚಿಟ್ಕೊಂಡು ಅದನ್ನು ಹಾಕೋಣ. ಹಾಕ್ಬಿಟ್ಟು ಒಂದು ರುಬ್ಕೊಂಬಂದಿದ್ದು ಹಾಕೋಣ. ನೋಡಿ ಫ್ರೆಂಡ್ಸ್, ಈ ಥರ ತರ್ತರಿಯಾಗಿ ರುಬ್ಬೋದು. ಸ್ವಲ್ಪ ಅಷ್ಟು ನೈಸಾಗಿ ಏನು ಬೇಡ, ತೀರಾ ಇದು ಬೇಡ. ಜಜ್ಜಿಬಿಟ್ಟು ಹಂಗೆ ಹಾಕ್ತಾರೆ. ನಾನು ಈ ಥರ ಮಾಡ್ತೀನಿ. ಮುದ್ದೆಗೆ, ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತ, ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ತುಂಬ ಹೊತ್ತು ಕಾಯಿಸೋದು ಬೇಡ. ಇದಕ್ಕೆ ಎಲ್ಲ ಹಾಕಿದ್ದೀನಿ. ಸುಮ್ಮನೆ ಸ್ವಲ್ಪ ಹೊತ್ತು ಇದು ಮಾಡಿದ್ರೆ ತಿಂತಾ ಇರ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು, ಸೂಪರ್ ಟೇಸ್ಟ್ ಇರುತ್ತೆ. ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಇದು ಮೂಲಂಗಿ ಇದ್ದರೆ ಮಿಸ್ ಮಾಡದೆ ಈ ಥರ ಮಾಡ್ಕೊಳ್ಳಿ. ಫ್ರೈ ಎಲ್ಲ ಫ್ರೈ ಮಾಡಿ ಬೇಕಾದ್ರೆ ಅದು ರುಬ್ಕೊಂಡು ಅದು ಬೇರೆ ಟೇಸ್ಟ್ ಬರುತ್ತೆ. ಇದು ಹಸಿ ಟೇಸ್ಟ್ ತುಂಬ ನಂಗೆ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಹಸಿಯಾಗಿ ಒಗ್ಗರಣೆಗೆ ಹಾಕೋದು, ಹಸಿಯಾಗಿ ರುಬ್ಬಿ ಒಗ್ಗರಣೆಗೆ ಹಾಕೋದು ತುಂಬ ಟೇಸ್ಟ್ ಕೊಡುತ್ತೆ ಇದು. ಮೂಲಂಗಿ ಫ್ಲೇವರೆಲ್ಲ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಹಾಕಿದ್ದೀನಿ, ನಿಂಬೆಹಣ್ಣು ಪೇಸ್ಟ್ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ಎಲ್ಲ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಾಡ್ಕೊತೀನಿ ಮತ್ತು ಮಾಡ್ಕೊತೀನಿ. ತುಂಬ ಸುಲಭ. ಎಲ್ಲ ರೆಡಿ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಹಸಿದೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಒಗ್ಗರಣೆ ಹಾಕಿ ಅದ್ರಲ್ಲಿ ಹಾಕಿ ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತು ಕಾಯಿಸ್ಬಾರ್ದು. ಸ್ವಲ್ಪ ಹಿಂಗೆ ಒಗ್ಗರಣೆ ಸುಮ್ಮನೆ ಹಂಗೆ ಇದು ಮಾಡಿಕೊಂಡ್ರೆ ಮುಗೀತು, ಗೊಜ್ಜು ಮೂಲಂಗಿ ರೆಡಿ ಆಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. Okay, bye.